ನಮಸ್ತೆ ಬಂಧುಗಳೇ, ನಮ್ಮ KAVERI GHARJANE ಪತ್ರಿಕೆ ಓದುಗ ಅಭಿಮಾನಿಗಳು ಹಾಗೂ ನಮ್ಮ KAVERI GHARJANE ಸುದ್ದಿವಾಹಿನಿಯ ನೋಡುಗ ಅಭಿಮಾನಿ ದೇವರುಗಳಿಗೆ ಈ ನಿಮ್ಮ ರಮೇಶನ ನಮಸ್ಕಾರಗಳು. ಎಲ್ಲರೂ ಕೂಡ ಮಕರ ಸಂಕ್ರಮಣದ ಹಬ್ಬದ ಖುಷಿಯಲ್ಲಿದ್ದೀರಿ. ಆ ಭಗವಂತ ಈ ಒಂದು ಸುದಿನದಲ್ಲಿ ಆಯಸ್ಸು, ಆರೋಗ್ಯ, ಯಶಸ್ಸು, ಐಶ್ವರ್ಯ ಭಾಗ್ಯಗಳನ್ನು ಸಮೃದ್ಧಿಯಾಗಿ ನೀಡಿ ನೂರಾರು ವರ್ಷಗಳ ಕಾಲ ನಗು ನಗುತ್ತಾ ಬಾಳುವಾಗೆ ಆ ಭಗವಂತ ಹಾರೈಸಲಿ ಅಂತ ಈ ಸಮಯದಲ್ಲಿ ನಾನು ಹಾರೈಸುತ್ತಾ, ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬಂಧುಗಳೇ, ನಾನಿವತ್ತು ಒಂದು ವಿಚಾರದೊಂದಿಗೆ ಇವತ್ತು ನಿಮ್ಮ ಮುಂದೆ ಬರ್ತಾಯಿದ್ದೀನಿ. ವಿಷಯ ಏನಪ್ಪ ಅಂದರೆ, ನನಗೆ ನಿನ್ನೆ ಮೊನ್ನೆಯಿಂದ ಒಂದಷ್ಟು ಜನ ಕರೆ ಮಾಡಿ, ರಮೇಶಣ್ಣ ಏನು ಕಿರಗಂದೂರು ಗೇಟು ಅಂದರೆ ಜ್ಯೋತಿ ಇಂಟರ್ನ್ಯಾಷನಲ್ ಸರ್ಕಲ್ಲು, ಸಂಜಯ ಟಾಕೀಸ್ ಸರ್ಕಲ್ಲು ಹಾಗೂ ಗುತ್ತಲು ಸರ್ಕಲ್ ಈ ಭಾಗಗಳಲ್ಲಿ ಸ್ವಯಂಚಾಲಿತ ಕ್ಯಾಮ್ರಾಗಳನ್ನು ಅಳವಡಿಸಿದ್ದಾರಂತೆ. ಇನ್ನು ಮುಂದೆ ಹೆಲ್ಮೆಟ್ಟು ಹಾಕಿಕೊಳ್ಳದೆ ಓಡಾಡುವಂಥವ್ರಿಗೆ ಮತ್ತು ತ್ರಿಬಲ್ ರೈಡಿಂಗು ಹೋಗುವಂಥವ್ರಿಗೆ, ಕಾರು ಚಲಾಯಿಸುವಾಗ ಬೆಲ್ಟ್ ಧರಿಸದೆ ಹೋಗುವಂಥವ್ರು, ಮತ್ತು ಇನ್ನಿತರ ಈ ಸಿಗ್ನಲ್ ಜಂಪ್ಗಳು ಮಾಡೋದು, ಏನು ಕಾನೂನು ನಿಯಮಾವಳಿಗಳನ್ನು, ಸಂಚಾರಿ ನಿಯಮಾವಳಿಗಳನ್ನು ಪಾಲಿಸದೆ ಅದನ್ನು ದಾಟಿ ಹೋಗುವಂಥ ವ್ಯಕ್ತಿಗಳಿಗೆ ಆ ನಂಬರ್ನ ಆಧರಿಸಿ ಅವ್ರ ಮನೆ ಬಾಗಿಲಿಗೆ ಇನ್ನು ಮುಂದೆ ದಂಡದ ಹಣದ ರಸೀದಿ ಬರುತ್ತಂತೆ, ನಿಜಾನಾ ಅಂಥೇಳಿ ನನಗೆ ಸುಮಾರು ಜನ ಕರೆ ಮಾಡಿದ್ರು. ಆಗ ನಾನು, ಯಾಕೆಂದರೆ ನಾನು ಯಾವುದೋ ಒಂದು ನಿನ್ನೆ ಮೊನ್ನೆಯಿಂದ ಒಂದು ದೇವರ ಕಾರ್ಯದಲ್ಲಿ ತೊಡಗಿಸ್ಕೊಂಡಿದ್ದರಿಂದ, ಇಲ್ಲ ಕಣ್ರಪ್ಪ, ನನಗೇನು ಮಾಹಿತಿ ಲಭ್ಯ ಇಲ್ಲ, ಇದನ್ನು ಹಿರಿಯ ಅಧಿಕಾರಿಗಳನ್ನು ಕೇಳಿ ನಂತರ ಇದನ್ನು ಒಂದು ಸುದ್ದಿ ಮಾಡಿ ನಿಮ್ಮ ಗಮನಕ್ಕೂ ಕೂಡ ನಾನು ತರ್ತೀನಿ ಸುದ್ದಿ ನಮ್ಮ ಸುದ್ದಿವಾಹಿನಿ ಮೂಲಕ ಅಂತೇಳಿ ಹೇಳಿದ್ದೆ. ಅದೇ ರೀತಿ ನಿನ್ನೆ ನಮ್ಮ ಅಡಿಷನಲ್ SP ಸಾಹೇಬ್ರಿಗೆ, ಸರ್ ಏನು ಸರ್ ಇದು ನಿಜಾನ ಅಂತೇಳಿ ನಾನು ಒಂದು ವಾಟ್ಸಪ್ ಮೆಸೇಜ್ ಹಾಕ್ತೀನಿ. ಅದಕ್ಕೆ ಅವರು, ನೀವು ಟ್ರಾಫಿಕ್ ಇನ್ಸ್ಪೆಕ್ಟರ್ ಅವ್ರಿಗೆ ಕರೆ ಮಾಡಿ ರಮೇಶ್ ಅವರೇ, ನಿಮಗೆ ಎಲ್ಲ ಮಾಹಿತಿ ನೀಡ್ತಾರೆ ಅಂತೇಳಿ ಹೇಳಿರ್ತಾರೆ. ಹಾಗಾಗಿ ಇವತ್ತು ಸಿದ್ದಪ್ಪ ಅನ್ನೋರಿಗೆ, ಟ್ರಾಫಿಕ್ ಇನ್ಸ್ಪೆಕ್ಟರ್ ಅವ್ರಿಗೆ ಕರೆ ಮಾಡ್ತೀನಿ. ಸರ್ ಏನು ಸರ್ ಇದು ನಿಜಾನ ಏನು ಎತ್ತ ಅಂತೇಳಿ. ಆಗ ಹೌದು ಸರ್, ಸತ್ಯ ಇದು.
ಅಂತೇಳಿ ಹೇಳ್ತಾರೆ. ಅಂದರೆ ಇನ್ನು ಮುಂದೆ ಸ್ನೇಹಿತರೆ, ಈಗಾಗಲೇ ನೋಡಿರ್ತೀರಿ, ಸುಮಾರು ಜನ ಹೆಲ್ಮೆಟ್ಟು ಧರಿಸ್ತಾನೆ ಓಡಾಡೋದು, ಮತ್ತು ವಾಹನವನ್ನು ಚಲಾಯಿಸ್ತಾ ಅಡ್ಡಾದಿಡ್ಡಿಯಾಗಿ ಆ ಮೊಬೈಲ್ ಫೋನ್ಗಳಲ್ಲಿ ಮಾತನಾಡ್ತಾ ಒಂಥರ ವಿಚಿತ್ರವಾಗಿ ಹೀಗೆ ಹೀಗೆಲ್ಲ ಇದು ಮಾಡಿಕೊಂಡು ಓಡಾಡುವಂಥದ್ದು, ಮತ್ತು ಹದಿಹರೆಯದ ವಯಸ್ಕಿನ ಅಂದರೆ ವಯಸ್ಕರ ಕೂಡ ಆ ಹುಡುಗರು ಕೂಡ ವಾಹನಗಳನ್ನು ಚಲಾಯಿಸುವಂಥದ್ದು ಎಲ್ಲ. ಮತ್ತು ಕೆಲವರು ಸಿಗ್ನಲ್ ಇನ್ನೂ ಅದು ಹಸಿರು ಇದನ್ನು ಸೂಚಕವನ್ನು ತೋರ್ಸೋಕ್ಕಿಂತ ಮುಂಚೆ ಆ ಸಿಗ್ನಲ್ ದಾಟಿ ಹೋಗೋದು, ಇದೆಲ್ಲ ಮಾಡ್ತಾಯಿದ್ರು. ಮತ್ತು ಕುಡಿದು ವಾಹನವನ್ನು ಚಲಾಯಿಸೋದು ಎಲ್ಲ ಮಾಡ್ತಾಯಿದ್ರು. ಮತ್ತು ರಸ್ತೆಗಳಲ್ಲಿ ವೀಲಿಂಗ್ ಮಾಡ್ತಾ ಏನು ಸಾರ್ವಜನಿಕರು ಅಂದರೆ ವಾಹನ ಸವಾರರು ಭಯಭೀತರಾಗಿ ಓಡಾಡುವಂಥ ಒಂದು ಪರಿಸ್ಥಿತಿಗಳನ್ನು ಉದ್ಭವ ಕೂಡ ಮಾಡಿದರು. ಇದೆಲ್ಲ ನಿಮಗೆಲ್ಲ ಗೊತ್ತಿರುವಂಥ ವಿಚಾರ. ಇನ್ನು ಮುಂದೆ ನೀವು ಯಾರಾದರೂ ಈ ಭಾಗಗಳಲ್ಲಿ ಹೆಲ್ಮೆಟ್ ಧರಿಸದೆ ಓಡಾಡ್ತಾ ಇದ್ದರೆ, ಮೂರು ಮೂರು ಜನ ಕೂರಿಸ್ಕೊಂಡು ವಾಹನವನ್ನು ಚಲಾಯಿಸ್ತಾ ಇದ್ದರೆ, ಕುಡಿದ ಮತ್ತಿನಲ್ಲಿ ವಾಹನವನ್ನು ಚಲಾಯಿಸ್ತಾ ಇದ್ದರೆ, ಅಥವಾ ಕಿರ್ಚಾಡ್ಕೊಂಡು ಮೊಬೈಲಲ್ಲಿ ಮಾತನಾಡ್ತಾ ಹೋಗುವಂಥದ್ದು, ಈ ರೀತಿಯಾಗಿ ಸಿಗ್ನಲ್ಗಳನ್ನ ಜಂಪ್ ಮಾಡೋದು, ಇವೆಲ್ಲವನ್ನು ಕೂಡ ಏನು ಸ್ವಯಂಚಾಲಿತ ಕ್ಯಾಮ್ರಾಗಳಿದೆ. ನೀವು ಅನ್ಕೋಬೋದು, ಕಿರಗಂದೂರು ಗೇಟಲ್ಲಲ್ವ ಹಾಕಿರೋದು, ನಾವಿನ್ನೂ ಒಂದು ಅರ್ಧ ಕಿಲೋಮೀಟ್ರ್ ಹಿಂದೆ ಬರ್ತಾಯಿದ್ದೀವಿ, ನಮ್ಮನ್ನೇನು ಸೆರೆ ಹಿಡಿಯಲ್ಲ, ಆ ಥರ ಎಲ್ಲ ದಯವಿಟ್ಟು ಭಾವಿಸಬೇಡಿ. ಏಕೆಂದರೆ ಆ ಒಂದು ಕ್ಯಾಮ್ರಾದ ಶಕ್ತಿ ಎಷ್ಟಿರುತ್ತೆ ಅಂದರೆ, ನೀವು ಅರ್ಧ ಕಿಲೋಮೀಟ್ರ್ ಅಷ್ಟು ದೂರದಲ್ಲಿ ಬರ್ತಾಯಿದ್ರೆ ಅರ್ಧ ಕಿಲೋಮೀಟ್ರ್ವರೆಗೂ ನಿಮ್ಮ ಯಾವ ವಾಹನದಲ್ಲಿ ನೀವು ಬರ್ತಾಯಿದ್ದೀರಾ ಅನ್ನುವಂಥದ್ದನ್ನ ಸೆರೆ ಹಿಡಿದು ಯಾವ ವ್ಯಕ್ತಿಯ ಹೆಸರಲ್ಲಿ ವಾಹನ ಇರುತ್ತೆ ಅವ್ರ ಮನೆ ವಿಳಾಸಕ್ಕೆ ಕೂಡಲೇ ದಂಡದ ಹಣದ ರಸೀದಿ ಅಂದರೆ ನೋಟಿಸ್ ನಿಮ್ಮಗಳ ಮನೆ ಬಾಗಿಲಿಗೆ ಬರುತ್ತೆ. ಇದು ನಿಮ್ಮ ಗಮನದಲ್ಲಿರಲಿ. ಪಾಪ ಗ್ರಾಮೀಣ ಪ್ರದೇಶ ನಮ್ಮ ಮಂಡ್ಯ ಜಿಲ್ಲೆ ಅಂದಾಗ ಪಾಪ ಎಷ್ಟೋ ಜನ ಮುಗ್ಧರು ಇರ್ತಾರೆ, ಗೊತ್ತಿಲ್ಲದೆ ಇರುವಂಥವ್ರು, ಕಾನೂನಿನ ಅರಿವಿಲ್ಲದೆ ಇರುವಂಥವ್ರು ಇದ್ದಾರೆ. ಹಾಗಾಗಿ ದಯಮಾಡಿ ಈ ಸುದ್ದಿಯನ್ನು ಇತರರಿಗೂ ಹಂಚಿ, ಅವ್ರಿಗೂ ಗೊತ್ತಾಗಲಿ. ನಮ್ಮ ಸುದ್ದಿವಾಹಿನಿಯ ಪ್ರಮುಖ ಉದ್ದೇಶ ಇಷ್ಟೇ, ಜಾಗೃತಿ ಮೂಡಿಸುವಂಥದ್ದು. ಯಾಕೆ ಪಾಪ ಬೆಳಿಗ್ಗೆ ಸಂಜೆವರೆಗೂ ಗೇದಿರ್ತೀರ ಹೊಲ ಗದ್ದೆಗಳಲ್ಲಿ, ಒಂದು ತರಕಾರಿ ಏನೋ ತಗೊಂಡು ಮಾರ್ಕೆಟ್ಗೆ ಹಾಕ್ಬಿಟ್ಟು ಆ ಹಣದಲ್ಲಿ ಏನೋ ನಿಮ್ಮ ಮನೆಯವ್ರಿಗೆ, ನಿಮ್ಮ ಹೆಂಡತಿ ಮಕ್ಕಳಿಗೆ, ನಿಮ್ಮ ತಾಯಿ ತಂದೆಯವ್ರಿಗೆ ಎಲ್ಲರಿಗೂ ಆ ಹಣದಲ್ಲೇ ನೀವು ನಿರ್ವಹಣೆ ಮಾಡಬೇಕು. ನಿಮ್ಮ ವೈಯಕ್ತಿಕ ಖರ್ಚುಗಳಿರ್ತವೆ, ಅವೆಲ್ಲವನ್ನು ಕೂಡ ನಿಭಾಯಿಸಬೇಕು. ನಿಮ್ಮ ಮಕ್ಕಳು ಪರೀಕ್ಷೆಗೂ ಆಗಲಿ ಅಥವಾ ಶಾಲಾ ಕಾಲೇಜುಗಳಿಗೆ ಶುಲ್ಕವನ್ನು ಕಟ್ಟುವಂಥದ್ದಾಗಲಿ ಎಲ್ಲವನ್ನು ಕೂಡ ನೀವು ಭರಿಸ್ತಾ ಇರ್ತೀರ.
ನೀವು ಸುಮ್ಮನೆ ವಿನಾಕಾರಣ ಈ ರೀತಿ ಕಾನೂನು ಪರಿಪಾಲನೆ ಮಾಡ್ದೇ ತಗೊಂಡೋಗಿ ದಂಡವಾಗಿ ಹಣವನ್ನು ಇದು ಮಾಡಬೇಡಿ. ಪದೇ ಪದೇ ಈ ರೀತಿ ಆದಾಗ ಏನಾಗುತ್ತೆ, ನಿಮ್ಮ ಪರವಾನಗಿಗಳು ಕೂಡ ರದ್ದಾಗ್ತವೆ, ಏನು ಲೈಸೆನ್ಸ್ ಇರುತ್ತೆ ಅದೆಲ್ಲ ಕೂಡ ರದ್ದಾಗುತ್ತೆ. ಜೊತೆಗೆ ನೀವು ವಾಹನದ ಏನೋ ಒಂದು ಜೀವ ವಿಮೆ ಇರುತ್ತೆ, ಇನ್ಸೂರೆನ್ಸ್, ಅದನ್ನು ಕೂಡ ಮರೀದೆ ಪ್ರತಿ ವರ್ಷ ತಾವು ಇನ್ನೊಂದು 2-3 ದಿನ ಇದೆ ಅನ್ನೋಂಗಿನ ಕೂಡ ತಾವು ರಿನ್ಯೂವಲ್ ಮಾಡಿಸ್ಕೊಳ್ಳಿ, ಹಣ ಕಟ್ಟಿ. ಇಲ್ಲಾಂದರೆ ಇದನ್ನು ಕೂಡ ನೀವೇನಾದ್ರು ರಿನ್ಯೂವಲ್ ಮಾಡಿಸ್ತಾನೆ, ಇನ್ಸೂರೆನ್ಸ್ ಕಟ್ತಾನೆ, ಏನಾದ್ರು ವಾಹನವನ್ನು ಚಲಾಯಿಸ್ತಾ ಇದ್ರೆ ಅದನ್ನು ಕೂಡ ಸೆರೆ ಹಿಡಿದು ನಿಮಗೆ ಕಳಿಸುತ್ತೆ. ಇದು ನಿಮ್ಮ ಗಮನದಲ್ಲಿರಲಿ. ಜೊತೆಗೆ ನೀವು ನೋಡ್ತಾ ಇರ್ತೀರ, ಸರಿಯಾಗಿ ಒಂದು 7-8 ವರ್ಷ ಆಗಿರಲ್ಲ ಅಂಥ ಮಕ್ಕಳು ಕೂಡ ಗೇರ್ ಗಾಡಿಗಳು, ಸ್ಕೂಟಿಗಳು ಇವೆಲ್ಲ ಅವ್ರ ತಾಯಿ ತಂದೆ ಕೂರ್ಸ್ಕೊಂಡು ಹೋಗ್ತಾ ಇರ್ತಾರೆ. ದುರಂತ ಏನಪ್ಪ ಅಂದರೆ ಆ ಎತ್ತವ್ರಿಗೆ ಆ ಒಂದು ಪ್ರಜ್ಞೆನೇ ಇಲ್ಲ, ಸಾಮಾನ್ಯ ಪ್ರಜ್ಞೆನೇ ಇಲ್ಲ. ಆ ಚಿಕ್ಕ ಮಕ್ಳ ಕೈಲಿ ಗಾಡಿ ಕೊಟ್ಬಿಟ್ಟು ಏನೋ ಇವ್ರು ಹಿಂದೆಗಡೆ ಕೂತ್ಕೊಂಡು ಏನು ಆರಾಮಾಗಿ ಮೊಬೈಲ್ ಮಾತಾಡ್ಕೊಂಡು ಹೋಗ್ತಾ ಇರ್ತಾರೆ. ಏನ್ರಿ ಇವೆಲ್ಲ ದಯವಿಟ್ಟು ಪೋಷಕರು, ಯಾಕೆಂದರೆ ಇಂದಿನ ಮಕ್ಕಳ ಭವಿಷ್ಯ ಪೋಷಕರ ಕೈಲಿದೆ. ಒಂದು ಸಂಸ್ಕಾರ ಸಂಸ್ಕೃತಿ ಅನ್ನೋದು ಮನೆಯಿಂದನೇ ಬರಬೇಕು, ಅದು ಮೊದಲ ಪಾಠವಾಗಬೇಕು ಕೂಡ. ಅದು ಯಾವುದನ್ನು ನೀವು ಮಾಡಿದ್ರೆ ನಾಳೆ ದಿನ ಏನೋ ಅನಾಹುತ ಆಯಿತು, ನಿಮಗೆ ನಿಮ್ಮ ಪ್ರಾಣನೇ ಹೋಯಿತು, ನಿಮ್ಮ ಮಕ್ಕಳ ಪ್ರಾಣನೇ ಹೋಯಿತು. ಭಾಳ ಕಷ್ಟಪಟ್ಟು ಪರಿಶ್ರಮ ಪಟ್ಟು ಬೆಳೆಸಿರ್ತೀರ, ಅದಕ್ಕೆ ಬೆಲೆ ಏನು ಸಿಗುತ್ತೆ? ಇದೆಲ್ಲವೂ ಕೂಡ ನಿಮ್ಮ ಗಮನದಲ್ಲಿರಬೇಕು. ಕೆಲವರು ಕಾರನ್ನು ಓಡಿಸ್ತಾ ಇರ್ತಾರೆ, ಬೆಲ್ಟೇ ಹಾಕಿರಲ್ಲ, ಆಮೇಲೆ ಗ್ಲಾಸ್ ಹಾಕೊಂಡ್ಬಿಟ್ಟಿರ್ತಾರೆ, ಏನೋ ಆರಾಮಾಗಿ ಮದ್ಯಪಾನ ಮಾಡಿ ಮೊಬೈಲ್ ಮಾತಾಡ್ಕೊಂಡು ಆರಾಮಾಗಿ ಹೋಗ್ತಾ ಇರ್ತಾರೆ. ಗಮನ ಎಲ್ಲೋ ಇರುತ್ತೆ. ಅವರು ವಾಹನವನ್ನು ತಗೊಂಡೋಗಿ ಗುದ್ದಬೇಕು ಅಂತೇನು ಇಲ್ಲದೇ ಇರ್ಬೋದು, ಆದರೆ ಆ ಸಮಯ ಸಂದರ್ಭ ಸನ್ನಿವೇಶಗಳು ಅಪಘಾತವನ್ನು ಉಂಟು ಮಾಡ್ತದೆ. ಇದು ನಿಮ್ಮ ಗಮನದಲ್ಲಿರಬೇಕು. ಮತ್ತು ನೀವು ಅತಿಯಾದ ವೇಗದಲ್ಲಿ ಹೋಗೋದು ಇವೆಲ್ಲವೂ ಕೂಡ ಸರಿಯಾಗ್ತವೆ. ಈಗಾಗಲೇ ಕೆಲವು ನ್ಯಾಯಾಲಯಗಳಲ್ಲಿ ನೀವು ನೋಡಿರಬೇಕು, ಈ ರೀತಿಯಾಗಿ ಅಂದರೆ ಚಿಕ್ಕ ವಯಸ್ಸಿನ ಹುಡುಗರು ವಾಹನವನ್ನು ಚಲಾಯಿಸಿದಾಗ ಅವರ ಸಮೇತ ಅವರ ತಾಯಿ ತಂದೆಯರಿಗೂ ಕೂಡ ನ್ಯಾಯಾಲಯ ದಂಡವನ್ನು ವಿಧಿಸಿದೆ. 25,000, 50,000 ಈ ರೀತಿಯಾಗಿ. ಜೊತೆಗೆ ಇದೆಲ್ಲ ಕಾನೂನು ವ್ಯಾಪ್ತಿಯಲ್ಲಿ ಏನಾದ್ರು ಇದು ದೊಡ್ಡ ಮಟ್ಟದಲ್ಲಿ ಪರಿಗಣಿಸಿ ತಗೊಂಡೋಗಿ ಹಾಕ್ರಪ್ಪ ಜೈಲಿಗೆ ಅವ್ರ ತಾಯಿ ತಂದೆಯವ್ರನ್ನ ಅಂದಾಗ ಏನು ಮಾಡ್ತೀರಾ? ಸಮಾಜದಲ್ಲಿ ನಿಂದನೆಗೆ ಗುರಿಯಾಗ್ತೀರಾ, ಅಪಹಾಸ್ಯಕ್ಕೆ ಗುರಿಯಾಗ್ತೀರಾ, ನಿಮ್ಮ ಮಾನ ಮರ್ಯಾದೆಗಳು ಹರಾಜಾಗ್ತವೆ. ಇದೆಲ್ಲ ಬೇಕಾ?
ದಯವಿಟ್ಟು ನಾನು ನಿಮ್ಮಲ್ಲಿ ಮನವಿ ಮಾಡ್ತೀನಿ ಇನ್ನು ಮುಂದೆ, ಯಾಕೆಂದರೆ ಇವತ್ತು ವಾಹನವನ್ನು ನಾವು ದುಡ್ಡು ಕೊಟ್ಟು ತಗೊಳ್ಳೋದಲ್ಲ, ನಮ್ಮ ಜೀವ ರಕ್ಷಣೆಯು ಕೂಡ ತುಂಬ ಅಮೂಲ್ಯವಾದದ್ದು. ಈ ನಿಟ್ಟಿನಲ್ಲಿ ನೀವು ದಯಮಾಡಿ ಎಲ್ಲೇ ಹೋಗಿ ಹೋಗುವಾಗ ಒಂದು ಹೆಲ್ಮೆಟ್ ಜೊತೆ ಇರಲಿ, ಆಯಾ ಕಾಲದಲ್ಲಿ ಇನ್ಶೂರೆನ್ಸ್ ಕಟ್ಕೊಳ್ಳಿ, ಕುಡಿದು ವಾಹನವನ್ನು ಚಲಾಯಿಸಬೇಡಿ. ನಿಮ್ಮ ಹೆತ್ತೋರ ಬಗ್ಗೆ, ಕೈ ಹಿಡಿದ ಹೆಂಡತಿ ಮಕ್ಕಳು, ಅಕ್ಕ ತಂಗಿಯರು ಇವರೆಲ್ಲರೂ ಕೂಡ ನಿಮಗಾಗಿ ಕಾಯ್ತಾ ಇರ್ತಾರೆ ಪಾಪ. ನೀವು ಹೋಗಿ ಕ್ಷಣ ಮಾತ್ರದಲ್ಲಿ ಜೀವ ಚೆಲ್ಲಿಬಿಟ್ರೆ ಅಮೂಲ್ಯವಾದ ಜೀವನ ಮತ್ತೆ ವಾಪಸ್ ಬರಲ್ಲ ರೀ. ಇದು ನಿಮ್ಮ ಗಮನದಲ್ಲಿರಬೇಕು. ನಾವು ಪ್ರತಿನಿತ್ಯ ತಿನ್ನೋದು, ಉಣ್ಣೋದು, ಇತರೆ ಸೋಕಿಗಳು ಮಾಡೋದು, ಆಯಾ ಕಾಲದಲ್ಲಿ ನಿತ್ಯ ಕರ್ಮಗಳನ್ನ ಮುಗಿಸ್ಕೊಳ್ಳೋದು, ಇವೆಲ್ಲ ನಮಗೆ ಪ್ರಜ್ಞೆ ಇರುತ್ತೆ, ಆಯಿತಾ? ಇದು ಕೂಡ ಅದೇ ರೀತಿ ನಿಮ್ಮ ಗಮನದಲ್ಲಿರಬೇಕು. ಈ ಒಂದು ಪ್ರಜ್ಞೆ ನಿಮ್ಮಲ್ಲಿರಬೇಕು, ಜಾಗೃತಿ ಮೂಡಿಸ್ಕೋಬೇಕು. ಒಂದೊಮ್ಮೆ ಗೊತ್ತಿಲ್ಲ ಅಂದರೆ ತಿಳಿದಿರೋರ ಹತ್ರ ಅವ್ರ ಹತ್ರ ಕೇಳಿ ತಿಳ್ಕೊಳ್ಳಿ, ಅವಮಾನ ಏನಾಗಲ್ಲ. ಅದು ಬಿಟ್ಟು ನೀವು ಅಯ್ಯೋ ನಾವು ಯಾರ ಹತ್ರ ಕೇಳ್ಬಿಟ್ರೆ ನಮಗೇನು ಅವಮಾನ ಆಗ್ಬೋದು, ಇನ್ನೊಂದು ಮತ್ತೊಂದು ಮಗದೊಂದು ಅಂದರೆ, ನೋಡ್ರಿ, ಪ್ರಪಂಚದಲ್ಲಿ ಮತ್ತೊಬ್ರು ಯಾರೋ ಆಡ್ಕೊಳ್ತಾರೆ, ಇನ್ನೊಬ್ರು ಏನೋ ಅಂತಾರೆ ಅಂದ್ಬಿಟ್ಟು ಕೆಟ್ಟಾಗಿ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸೋರ ಮುಂದೆ ಅವರ ಅಭಿಪ್ರಾಯಗಳ ಮೇರೆಗೆ ನಾವು ಬದುಕು ಜೀವನವನ್ನು ನಾವು ಸಾಗಿಸಿ ನಮ್ಮ ಬದುಕಿನ ಹಾದಿಯಲ್ಲಿ ನಮ್ಮ ಗುರಿ ಏನಿರುತ್ತೆ ಅದನ್ನು ನಾವು ತಲುಪೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಮನುಷ್ಯನಿಗೆ ಇಟ್ಟುಕೊಂಡ ಗುರಿ ಮುಖ್ಯ ಅಲ್ಲ, ನಡೆಯುವ ಹಾದಿ ಮುಖ್ಯ ಕೂಡ. ಯಾಕೆಂದರೆ ನಡೆಯುವ ಹಾದಿ ಅಂಕು ಡೊಂಕುಗಳು, ಗುಂಡಿ ಹಳ್ಳಗಳಿಂದ ಕೂಡಿದರೆ, ಮುಳ್ಳುಗಳಿಂದ ಕೂಡಿದರೆ ನೀವೆಲ್ಲ ದಿಕ್ಕು ತಪ್ಪಿಬಿಡ್ತೀರ. ನಿಮ್ಮ ಜೀವನದ ಗುರಿಯ ಜೊತೆಗೆ ನಿಮ್ಮ ನಡೆಯುವ ಹಾದಿಯು ಭಾಳ ಮುಖ್ಯವಾಗಿರ್ತದೆ. ಇದು ನಿಮ್ಮ ಗಮನದಲ್ಲಿರಲಿ. ಈಗ ಅಧಿಕಾರಿಗಳು ಹಿಂದೆಲ್ಲ ಇಟ್ಕೊಬಿಟ್ರು ಅಂತೇಳು ಹಲವಾರು ಗಲಾಟೆಗಳಾಗಿದ್ದಾವೆ, ಮತ್ತೊಂದು ರೀತಿಯ ಅಪಘಾತಗಳಾಗಿವೆ. ಹಾಗಾಗಿ ಇವತ್ತು ಏನು ಸಂಚಾರಿ ಇಲಾಖೆ ಅಂದರೆ ಪೊಲೀಸ್ ಇಲಾಖೆ ಇವತ್ತು ಈ ರೀತಿಯಾಗಿ ಒಂದು ಸ್ವಯಂಚಾಲಿತ ಕ್ಯಾಮ್ರಾಗಳನ್ನ ಅಳವಡಿಸೋ ಮೂಲಕ ಒಂದು ಕಾನೂನಾತ್ಮಕವಾಗಿ ನಡೆಸೋದಕ್ಕೆ ಇವತ್ತು ನಾಳೆಯಿಂದ ಇದು ಪ್ರಥಮ ಪ್ರಾಯೋಗಿಕವಾಗಿ ಮಂಡ್ಯದಲ್ಲಿ ಪ್ರಾರಂಭವಾಗಿದೆ. ನಾಳೆಯಿಂದ ಅಂದರೆ ಪ್ರಾರಂಭವಾಗ್ತಾ ಇದೆ. ದಯವಿಟ್ಟು ಈ ವಿಚಾರ ನಿಮ್ಮ ಗಮನದಲ್ಲಿರಲಿ. ಆದಷ್ಟು ಭಾಳ ಮನೆಯಿಂದ ಈಚೆ ಹೊರಡುವ ಮುನ್ನ ನಿಮ್ಮ ಬುದ್ಧಿ ನಿಮ್ಮ ಕೈಯಲ್ಲಿರಲಿ.
ಕೆಲವರು ನೀವು ನೋಡಿರಬೇಕು, ಪಾಪ ಚಿಕ್ಕ ಚಿಕ್ಕ ವಯಸ್ಸಿನ ಹೆಣ್ಮಕ್ಳೆಲ್ಲ ಹೋಗ್ತಾ ಇರ್ತಾರೆ. ಅವ್ರಿಗೆ ಹೆಂಗೆ ಯಾವ ಕಡೆ ಒಂದು ಸಿಗ್ನಲ್ ಹಾಕ್ಕೊಂಡು, ಅಂದರೆ ಇಂಡಿಕೇಟ್ರ್ ಹಾಕೊಂಡು ನಾವು ಯಾವ ಕಡೆ ತಿರ್ಕೋಬೇಕು ಅನ್ನೋದೇ ಗೊತ್ತಿರಲ್ಲ. ಬಲಗಡೆ ಹಾಕ್ಕೊಂಡಿರ್ತಾರೆ, ಎಡಗಡೆ ಹೋಗ್ತಾ ಇರ್ತಾರೆ. ಹಿಂದೆ ಬರೋನು ಏನು ಮಾಡಬೇಕು? ಈ ರೀತಿ ಎಲ್ಲ ಇದು ಮಾಡ್ತಾರೆ. ಈಗ ಬಲಗಡೆ ಹೋಗ್ಬೇಕಾದ್ರೆ ಒಂದು ಇಂಡಿಕೇಟ್ರ್ ಹಾಕ್ಕೊಂಡು ತಿರ್ಕೋಬೇಕು, ಎಲ್ಲವನ್ನು ಮಾಡಲ್ಲ. ಇನ್ನು ಕೆಲವು ನೋಡಬೇಕು, ಅದೇನೋ ಒಂಥರ ಕುಚೇಷ್ಟೆ, ಆ ಕನ್ನಡಿಗಳನ್ನ ತೆಗ್ದಾಕ್ಬಿಡ್ತಾರೆ. ಹಿಂದೆ ಬರೋ ಗೊತ್ತಿರಲ್ಲ, ಮುಂದೆ ಕಾನೂನು ಪರಿಪಾಲನೆ ಮಾಡ್ತಾಯಿರಲ್ಲ, ಹಿಂಗೆ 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 ಹಂಗೆ ಅಂದ್ಕೊಂಡು ಹೋಗ್ತಾ ಇರ್ತಾರೆ. ಹಿಂದಿನ ಬಂದು ಯಾವನ ಹೊಡ್ಕೊ ಹೋಯ್ತು ಅಂದರೆ ಒಂದು ಅಮೂಲ್ಯ ಜೀವ ಡಮಾರ್. ಹುಟ್ಟು ಉಚಿತ, ಸಾವು ಖಚಿತ ಮಧ್ಯ ಜೀವನ ಕೂಡ ಒಂದು ನಿಶ್ಚಿತವಾಗಿ ಒಂದು ಒಳ್ಳೆಯ ದಾರಿಯಲ್ಲಿ ಸಾಗಿದಾಗಷ್ಟೇ ಆ ಮಾನವನ ಜನ್ಮಕ್ಕೆ ಒಂದು ಅರ್ಥ ಸಿಗುತ್ತೆ. ಅದು ಬಿಟ್ಟು ಕೋತಿಗಳ ಥರ ಎಲ್ಲ ಇದು ಮಾಡಬಾರ್ದು. ಆ ಕೋತಿಗಳಿಗೂ ಕೂಡ ಎಷ್ಟೋ ಬುದ್ಧಿ ಇದೆ. ಬಾಗಲಕೋಟೆಯಲ್ಲಿ ಯಾವುದೋ ಒಂದು ಮಂಗಕ್ಕೆ ಗಾಯ ಆಗಿದಾಗ ಅದು ಹೋಗಿ ಪಶು ವೈದ್ಯಕೀಯ ಆಸ್ಪತ್ರೆಗೆ ಹೋಗಿ ತೋರಿಸ್ಕೊಂಡು ಈ ಥರ ಆಗಿದೆ, ಟ್ರೀಟ್ಮೆಂಟ್ ಮಾಡಿ ಅಂತೇಳಿ ಟ್ರೀಟ್ಮೆಂಟ್ ಮಾಡಿಸ್ಕೊಂಡು ಹೋಗುತ್ತೆ. ಇವತ್ತು ಪ್ರಾಣಿಗಳೆಲ್ಲ ಬುದ್ಧಿವಂತರಾಗ್ತವೆ, ಈ ಮನುಷ್ಯರು ಪ್ರಾಣಿಗಳ ಥರ ಆಗ್ತವ್ರೆ. ಇದೆಂಥ ದುರಂತ ರೀ, ವಿಚಿತ್ರ. ದಯಮಾಡಿ ಬದಲಾಗಿ, ಬದಲಾವಣೆ ಜಗದ ನಿಯಮ ಅಂತ ಹೇಳೋದಲ್ಲ, ನಿಜವಾಗ್ಲೂ ಬದುಕಿ ಆ ಜೀವನದಲ್ಲಿ ಬದಲಾದಾಗಲೇ ಆ ಮಾನವನ ಜನ್ಮಕ್ಕೆ ಒಂದು ಸಾರ್ಥಕತೆ ಸಿಗುವಂಥದ್ದು. ಹಾಗಾಗಿ ದಯಮಾಡಿ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಮ್ಮ ಏನು ಕಿರಗಂದೂರು ಗೇಟು ಜ್ಯೋತಿ ಇಂಟರ್ನ್ಯಾಷನಲ್ ಹೋಟ್ಲಿದೆ, ಆ ಸರ್ಕಲ್ಲು, ಸಂಜೆಯ ಟಾಕೀಸ್ ವೃತ್ತ ಮತ್ತು ಗುತ್ತಲು ಫ್ಯಾಕ್ಟ್ರಿ ಸರ್ಕಲ್ಲು ವೃತ್ತ, ಈ ಮೂರು ಭಾಗಗಳಲ್ಲಿ ಸ್ವಯಂಚಾಲಿತ ಕ್ಯಾಮ್ರಾಗಳು ನಾಳೆಯಿಂದ ಕೆಲಸವನ್ನು ಪ್ರಾರಂಭ ಮಾಡ್ತಾ ಇದ್ದಾವೆ. ದಯಮಾಡಿ ಇನ್ನು ಮುಂದೆ ಹೆಲ್ಮೆಟನ್ನು ಧರಿಸಿ, ಕಾರ್ ಬೆಲ್ಟನ್ನು ಧರಿಸಿ, ಮೂರು ಮೂರು ಜನ ಹೋಗಬೇಡಿ, ಕುಡಿದು ವಾಹನವನ್ನು ಚಲಾಯಿಸಬೇಡಿ, ಸಿಗ್ನಲ್ಗಳನ್ನ ಜಂಪ್ ಮಾಡೋಕ್ಕೆ ಹೋಗಬೇಡಿ, ಎರ್ರ ಬೀರಿ ಹೆಂಗಂದ್ರೆ ಹಂಗೆ ಓಡಾಡಬೇಡಿ, ಮತ್ತು ವೀಲಿಂಗ್ ಮಾಡಬೇಡಿ, ಮತ್ತು ಅಲ್ಲಿ ನಿಂತ್ಕೊಂಡು ಫೋನಲ್ಲಿ ಯಾರಿಗೋ ಅವಾಜ್ ಹಾಕುವಂಥದ್ದು, ಇವೆಲ್ಲವೂ ಕೂಡ ಕಾನೂನು ನಿಯಮ ಬಾಹಿರ ಆಗಿರೋದ್ರಿಂದ ನಾಳೆ ದಿನ ನೀವು ಜೈಲೊಳಗಡೆ ಹೋಗುವಂಥ ಪರಿಸ್ಥಿತಿಗಳು ಕೂಡ ಬರ್ಬೋದು. ಹಾಗಾಗಿ ಅದೆಲ್ಲದಕ್ಕೂ ಕೂಡ ಅವಕಾಶ ಕೊಡದೆ ಇವೆಲ್ಲ ಒಂದು ಸಂಚಾರಿ ನಿಯಮಗಳೇನಿದೆ, ಟ್ರಾಫಿಕ್ ರೂಲು, ಅದನ್ನು ದಯಮಾಡಿ ಪಾಲನೆ ಮಾಡಿ.
ನಿಮ್ಮ ಜೀವನ ಬದಲಾಗಲಿ, ಒಳ್ಳೆಯ ದಿನಗಳಿರಲಿ. ಕೆಟ್ಟ ದಿನಗಳನ್ನ ಯಾರೂ ಆಯ್ಕೆ ಮಾಡ್ಕೊಳ್ಳೋದು ಬೇಡ. ನಮ್ಮ ಶತ್ರುಗಳಿದ್ರು ಕೂಡ ಅವ್ರಿಗೂ ನಾವು ಒಳ್ಳೆಯದನ್ನೇ ಬಯಸ್ಬೇಕು ರೀ. ಇದು ನನ್ನ ಒಂದು ಅಭಿಪ್ರಾಯ. ದಯಮಾಡಿ ಈ ನಿಟ್ಟಲ್ಲಿ ಸಾಗ್ರಿ, ನಿಮ್ಮ ಪ್ರಜ್ಞೆ ನಿಮ್ಮಲ್ಲಿರಲಿ. ಇದು ನಮ್ಮ ಕಡೆಯಿಂದ ಒಂದು ಮನವಿ. ದಯವಿಟ್ಟು ಎಲ್ರಿಗೂ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ. ಪಾಲನೆ ಮಾಡ್ತೀನಿ ಅಂತ ನಾನು ನಂಬಿರ್ತೀನಿ. ಎಲ್ರಿಗೂ ಕೂಡ ಧನ್ಯವಾದಗಳು.